ನಮಸ್ಕಾರ, KMM Kannada ಸುದ್ದಿವಾಹಿನಿಯ ವಿಶೇಷ ಸುದ್ದಿಗೆ ಸ್ವಾಗತ. ನಾನು ಲಾವಣ್ಯ. ವಡ್ಡರವಾಡಿಯಲ್ಲಿ ವಿವಾಹಿತ ಮಹಿಳೆ ಹಾಗೂ ಆಕೆಯ ತಾಯಿಗೆ ಅರೆಬೆತ್ತಲೆ ಮಾಡಿ ಥಳಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಡ್ಡರವಾಡಿ ಸಂತ್ರಸ್ತ ನಿವಾಸಕ್ಕೆ ಪೊಲೀಸ್ ಭದ್ರತೆ ಇದ್ದರೂ ಜೀವ ಬೆದರಿಕೆ ಇದೆ ಅನ್ನೋ ಆತಂಕ ಆ ಸಂತ್ರಸ್ತ ಹಾಗೂ ಆಕೆಯ ತಾಯಿಯಲ್ಲಿ ಕಾಡ್ತಾ ಇದೆ.
ಅರೆಸ್ಟ್ ಮಾಡ್ಯಾರ.
ಹಾಂ.
ಈಗ ತನಿಖೆನೂ ನಡೆಯತೈತಿ, ಹೆಂಗೆ ಅನ್ಸತ್ತೈತಿ ಪೊಲೀಸರು?
ಅಂದ್ರೆ ಅವ್ರಿಗೆ ಶಿಕ್ಷೆ ಸಿಕ್ತು, ಅದು ನನ್ಗೆ ಸ್ವಲ್ಪ ಮನ್ಸಿಗೆ ಸಮಾಧಾನ ಆಗೈತೆ ರೀ.
ಹ್ಞೂ
ಯಾಕಂದ್ರೆ ಇಷ್ಟು ಹೊಡೆದು ಬಡ್ದು ನನ್ಗೆ ಎದ್ದು ಕುಂದ್ರಕ್ಕೆ ತ್ರಾಸಾಗೈತೆ ರೀ. ಎಲ್ಲ ಮೈಯಾಗೆಲ್ಲ ಎಲುಬೆಲ್ಲ ನುಸಾತಾವೆ ರೀ, ಅಷ್ಟು ಬಡ್ದಾರೆ ರೀ ಅವ್ರು.
ಹ್ಞೂ
ಅವ್ರಿಗೆಲ್ಲ ಗುರ್ತಿತ್ತು ರೀ, ರಕ್ತ ಬರ್ಲಾರ್ದಂಗೆ ಬಡದ್ರು ರೀ ಅವ್ರು.
ಹ್ಞೂ
ಈಗ ಅದ್ರಾಗ ಮೂರು ಮಂದಿನ ಅರೆಸ್ಟ್ ಮಾಡಿದಾರೆ ರೀ.
ಹ್ಞೂ
ಖರೆ ಅದ್ರಾಗ ಒಬ್ರದ್ದು ಹೆಸ್ರು ಹಾಕಿಲ್ಲ.
ಹ್ಞೂ
ಅದು ನಾನು ಹೇಳಿರ್ಬೋದು ಬಹುತೇ ಅವ್ರಿಗೆ ಕೇಳಿಸಿತೋ ಇಲ್ಲೋ ಗೊತ್ತಿಲ್ಲ. ಮೊನ್ನೆ ಕಂಪ್ಲೇಂಟ್ ಮಾಡುವಾಗ ಏನು ನಾನು ಮರ್ತಿರ್ಬೋದು ಅನ್ಸುತ್ತೆ.
ಹ್ಞೂ ಹ್ಞೂ
ಯಾಕಂದ್ರೆ ಇದೆಲ್ಲ ಫಸ್ಟ್ ಟೈಮ್ ಆಗಿರೋದು, ಹಿಂಗಾಗಿ ನಾವು ಭಯ ಪಟ್ಕೊಂಡು ಸ್ವಲ್ಪ ಇದನ್ನ ಆಗ್ತಾಯಿದೆ ಸರ್.
ಯಾರು ರೀ ಅವ್ರು? ಒಬ್ರು ಇನ್ನೊಬ್ರು ಯಾರು?
ಇನ್ನೊಬ್ಬರು ಗೋಪಾಲ್ ಅಂತಿದ್ದಾರೆ ರೀ.
ಹ್ಞೂ, ಅವ್ರು ಏನು ಮಾಡಿದ್ರು?
ಅವರು ಬಡ್ದಿದ್ರು ರೀ ಸರ್. ಹೊರಗೆ ನನಗೆ ಹೆಣ್ಮಕ್ಳು ಜಕ್ಕೊಂಡು ಹೋದ್ಮೇಲೆ ಅವರು ಒದ್ದಾರೆ ರೀ.
ಹ್ಞೂ ಹ್ಞೂ ಈಗ ಪೊಲೀಸರೆಲ್ಲ ಪ್ರೊಟೆಕ್ಷನ್ ಕೊಟ್ಟಾರ.
ಹ್ಞೂ.
ಈಗ ಯಾರ್ಯಾರ್ದು ಮತ್ತೆ ನಿನ್ನಿಂದ ಏನಾದರೂ ಬೆದರಿಕೆ ಐತೆ?
ಯಾರೂ ಏನೂ ಮಾಡಿಲ್ಲ ರೀ ನಿನ್ನಿಂದ.
ಹ್ಞೂ ಹ್ಞೂ
ಒಟ್ಟು ನಮ್ಮ ಮನೆ ಸನ್ನೆ ಅಡ್ಡಾಡಿಲ್ಲ ರೀ ಯಾರೂ.
ಹ್ಞೂ
ಹಾಂ ರೀ.
ಬೆಳಗಾವಿಯಲ್ಲಿ ಮಹಿಳೆಯ ಬಟ್ಟೆ ಹರಿದು ಅಮಾನವೀಯವಾಗಿ ಹಲ್ಲೆಯಿಂದ ಜೀವ ಭಯ ಇರುವ ಕಾರಣ ಮನೆ ತೊರೆಯಲು ಮುಂದಾದ ಸಂತ್ರಸ್ತ ಕುಟುಂಬ ವಾಸವಿರುವ ಮನೆಯನ್ನ ಬಾಡಿಗೆ ನೀಡಿ ಬೇರೆ ಮನೆಗೆ ಹೋಗೋಕೆ ನಿರ್ಧಾರವನ್ನ ಮಾಡಿದ್ದಾರೆ. ವಡ್ಡರವಾಡಿಯಲ್ಲಿ 3 ಜನ ಮಹಿಳಾ ಪೇದೆ ಹಾಗೂ 3 ಜನ ಸಿಬ್ಬಂದಿ ಸೇರಿ 6 ಜನರಿಂದ ಭದ್ರತೆ ನೀಡಲಾಗಿದೆ. ಆದರೂ ಕೂಡ ಪೊಲೀಸ್ ಇರುವವರೆಗೂ ಯಾವುದೇ ತೊಂದರೆ ಇಲ್ಲ, ವರ್ಷ ಪೂರ್ತಿ ಭದ್ರತೆ ಕೊಡಲು ಆಗುವುದಿಲ್ಲ. ಪೊಲೀಸರು ಹೋದ ಬಳಿಕ ಏನ್ ಮಾಡಬೇಕು, ನಮಗೆ ಜೀವ ಬೆದರಿಕೆ ಇದೆ, ನಮ್ಮ ಜೀವಕ್ಕೆ ಏನಾದರೂ ಆದ್ರೆ ಆರೋಪಿಗಳೇ ಕಾರಣ ಅಂತ ಸಂತ್ರಸ್ತ ವಿವಾಹಿತ ಮಹಿಳೆ ದೂರಿದ್ದಾಳೆ.
ಈಗಲೂ ಜೀವ ಭಯ ಇದೆಯಾ?
ಈಗೂ ನಿಮ್ಗೆ ಏನಾದ್ರು ಜೀವ?
ಸ್ವಲ್ಪ ಐತ್ರಿ. ಯಾಕಂದ್ರೆ ನೋಡಿರಿ, ಈಗ ಕೇಸ ಕೋರ್ಟ್ನಾಗ ಚಾಲು ಆದ್ಮೇಲೆ ಎಂಥ ಪೊಲೀಸ್ ಪ್ರೊಟೆಕ್ಷನನ್ನು ಕಂಟಿನ್ಯೂ ಸಿಗಂಗಿಲ್ಲ ರೀ ಸರ.
ಹ್ಞೂ
ಇವರು ಭಾಳ ನೀಚ ಜನ ರೀ. ಇದು ಸ್ಲಮ್ ಏರಿಯಾ ರೀ.
ಹ್ಞೂ
ನಿಮಗೆ ಗೊತ್ತಿರ ಎಲ್ಲ ಮೈಂಡ್ ಇವ್ರದ್ದು ಸರಿ ಇಲ್ಲ ಹುಡುಗರ್ದು.
ಹ್ಞೂ
ಏನೋ ಮಾಡ್ಬೋದು ನಾಳೆ ಅಂತ ಸ್ವಲ್ಪ ಭಯ ಆಗುತ್ತೆ. ಯಾಕಂದ್ರೆ ನಮ್ಮ ಮನೇಲಿ ಗಂಡಸರಿಲ್ಲ. ನಾವು ಸ್ಕೂಲ್ಗೆ ಹುಡುಗರು ಒಬ್ಬರೇ ಹೋಗ್ತಾರೆ, ಒಬ್ಬರೇ ಬರ್ತಾರೆ. ಇಷ್ಟು ದಿನ ಹಿಂಗೆಲ್ಲ ಧಮ್ಕಿ ಕೊಟ್ಟು ಕೊಟ್ಟು ನಾನು ಇಷ್ಟು ದಿನ ಗಪ್ಪಿರೋದ್ರಿ ಸರ್.
ಹ್ಞೂ
ಈಗ ನಾನು ಎಲ್ಲ ಬಿಟ್ಟು ಭಯ ಎಲ್ಲ ಬಿಟ್ಟು ಕೇಶಂದು ಇಷ್ಟೆಲ್ಲ ಮಾಡಿದ್ದೀನಿ ಅಂದಮೇಲೆ ಸ್ವಲ್ಪ ಮನಸ್ಸಲ್ಲಿ ಒಂದಿಷ್ಟು ಇದನ್ನು ಇದೆ ರೀ ಸರ್.
ಹ್ಞೂ
ಹಾಂ, ಮುಂದೆ ಏನಾಗ್ಬೋದು ಅನ್ನೋದು ಸ್ವಲ್ಪ ಯೋಚನೆ ಮಾಡ್ತಾಯಿದ್ದೆ ಸರ್.
ಆ ಇನ್ನೊಬ್ರನ್ನು ಕೂಡ ಅರೆಸ್ಟ್ ಮಾಡ್ಬೇಕಂತಿದ್ರ.
ನನಗೆ ಅದು ಇನ್ನೊಬ್ರನ್ನ ಅರೆಸ್ಟ್ ಮಾಡಬೇಕಿತ್ತು ಸರ್. ಅವರು 4-5 ಸಲ ನನ್ನ ಸೊಂಟಕ್ಕೆ ಒದ್ದಿದ್ದಾರೆ ಸರ್.
ಹ್ಞೂ ಎಲ್ಲಿಯವ್ರು ಅವರು?
ಹಾಂ, ಅವರು ಇಲ್ಲೇ ಇರ್ತಾರೆ ರೀ.
ಹ್ಞೂ, ಈಗಿಲ್ಲ, ಇಲ್ಲಿಲ್ಲ, ಕಂಡಿಲ್ಲ.
ಹಾಂ, ಇಲ್ಲಿ ಕಂಡೇ ಇಲ್ಲ ರೀ ಅವ್ರು ನಿನ್ನಿಂದ.
ಹ್ಞೂ
ಹಾಂ,
ಬೇಕಂತ ಹೆಸರು ಬಿಟ್ಟಾರ ಅಥವಾ ನೀವು ಏನೋ ಮಿಸ್ಟೇಕ್ ಆಗಿದೆ?
ನೀವು ಕಂಪ್ಲೇಂಟ್ದಾಗ ಅವ್ರ ಹೆಸರು ಕೊಟ್ಟಿದ್ದು?
ಇನ್ನು ಮಿಸ್ಟೇಕ್ ಆಗಿರ್ಬೋದು ಸರ್ ಅನಿಸುತ್ತೆ ನನಗೆ.
ನೀವು ಕಂಪ್ಲೇಂಟ್ದಾಗ ಅವ್ರ ಹೆಸರಿತ್ತು?
ಹೆಸರು ಹೇಳಿದ್ದೆ ಸರ, ಅವ್ರದ್ದು ಅಡ್ಡ ಹೆಸ್ರು ಗುರ್ತಿರ್ಲಿಲ್ಲ ಅಂತ ಏನಾದರೂ ಕನ್ಫ್ಯೂಷನ್ ಆಗಿರ್ಬೋದಾ ಹಿಂಗೆ ಅನಿಸುತ್ತೆ ಸರ್.
ಹ್ಞೂ.
ಅವರಿಂದ ಕೂಡ ಜೀವ ಭಯ ಇದೆ ನಿಮ್ಗೆ?
ಹಾಂ, ಇದೆ ಸರ್. ಯಾಕಂದ್ರೆ ಅವ್ರ ಮಗನೂ ಸರಿ ಇಲ್ಲ, ಅವನು ಸರಿ ಇಲ್ಲ ಸರ್.
ಹಾಂ.
ಹಾಂ, ಅವ್ರ ಮನೇಲೆಲ್ಲ ಕ್ರಿಮಿನಲ್ ಮೈಂಡ್ ಸರ್ ಅವ್ರದ್ದು.
ಹಾಂ.
ಹಾಂ.
ಅಲ್ಲ, ಈ ವಿಚಾರದಾಗ ಇಷ್ಟ ನಾಲ್ಕೇ ಜನ ಇದ್ದಾರ ಅಥವಾ ಇನ್ನೂ ಅದಾರಮ್ಮ?
ಇಲ್ಲ ಸರ, ಹಂಗೆ ನೋಡಿದ್ರೆ ಎಲ್ಲರೂ ಬಡ್ಯಾಗ ಬಂದಿದ್ದಾರೆ ಸರ.
ಹಾಂ.
ಯಾಕಂದ್ರೆ ಅವ್ರದ್ದೆಲ್ಲ ತಪ್ಪಿಲ್ಲ ಸರ್.
ಹಾಂ.
ಈಕಿನೇ ಅವ್ರನ್ನ ಎಬ್ಬಿಸಿ ನಿಂದ್ರಿಸಿದ್ದವ್ರು.
ಹಾಂ.
ಹಾಂ, ಅವ್ರಿಗೆ ಸ್ವಲ್ಪ ಈಗ ಒಂದೇ ಜಾತಿ ಮನುಷ್ಯರನ್ನ ಒಂದೇ ಕಡೆ ಇರ್ತೀವಿ ಅಂತ ಕೇಶಿಂದ ಇದು ಬಿಸಿ ತುಂಬಕ್ಕಂತಂದು 5,000 ರೂಪಾಯಿ ಕೇಳಿದ್ರು ಸರ್ ಅವರು. ಗೋಪಾಲ್ ಅಂತಿನ ಹೆಸ್ರು ಹೇಳ್ತಾ ಇದ್ದೀನಲ್ಲ ಅವರು.
ಹಾಂ.
ತಂಗಿ ನನಗೊಂದು 5,000 ರೂಪಾಯಿ ಕೊಡು, ನಾನು ನೀರು ಬಿಲ್ ತುಂಬಕ್ಕೆ ಇಟ್ಕೊಂಡಿರೋ ರೊಕ್ಕ ಸರ.
ಹಾಂ.
ಈಗ ಒಬ್ರಿಗೊಬ್ರು ಸಹಾಯ ಮಾಡ್ಬೇಕಂತ ಕೈ ಮುಗಿಯಂತಲೇ ನಾನು ಕೊಟ್ಟಿದ್ದೆ ಸರ್.
ಹಾಂ.
ಅವ್ರು ರೊಕ್ಕ ಕೇಳಕ್ಕೆ ಹೋಗಂತಲೇ ಅವ್ರು ನನ್ನೇ ಬೈದು ಇದನ್ನು ಮಾಡಿ ಅವ್ರ ಹೆಂಡತಿ ಅವ್ರ ಮಗ ಅವರು ಎಲ್ಲ ಬೈದು ಕೇಶಿಂದ ನನ್ನ ಜೋಡಿ ಜಗಳ ಆಡಿದ್ರು.
ಯಾವಾಗ ಕೊಟ್ರಮ್ಮ ರೊಕ್ಕ ಇದು?
ಆಯ್ತು ರೀ ಸರ್, ಒಂದು 7-8 ತಿಂಗಳ ನನ್ನ ಜಗಳ ಸುಮ್ಮ ಫುಲ್ ಜಗಳ ಆಯಿತು ಸರ. ಬಡ್ಯಾಗ ಬರಾಕತ್ತಂತಲೇ ನಾನು ರೊಕ್ಕನ ಬಿಟ್ಬಿಟ್ಟೆ ಸರ್.
ಹ್ಞೂ.
ನನ್ನ ತಿಂದು ಏನು ಅವ್ರದ್ದು ಮುಂದೆ ಹೋಗಲ್ಲ, ಒಂದು 5,000 ರೂಪಾಯಿ ನಾನು ಸ್ವಲ್ಪ ಕಷ್ಟ ಆಗುತ್ತೆ ಅಂತ.
ಈಗ ರೊಕ್ಕ ತೊಗೊಂಡೆ ನಿಮಗೆ ಬಡದ್ರ?
ಹಾಂ, ಅಂದ್ರೆ ಅವ್ರು ಆಕಿನ ಸೈಡ ಇದನ್ನ ಆಗಿಬಿಟ್ರಿ ಅವಾಗ.
ಹಾಂ.
ಹಾಂ.
ಪ್ರಕರಣದ ಮತ್ತೊಬ್ಬ ಆರೋಪಿ ಗೋಪಾಲ್ ಕೂಡ ಪರಾರಿಯಾಗಿದ್ದಾನೆ. ಆತನ ಬಂಧಿಸಿ ಕ್ರಮ ಕೈಗೊಳ್ಳಲು ಸಂತ್ರಸ್ತರಿಂದ ಒತ್ತಾಯ ಮಾಡಿದ್ದಾರೆ. ಇದು ಇವತ್ತಿನ ವಿಶೇಷ ಸುದ್ದಿ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ KMM Kannada ಸುದ್ದಿವಾಹಿನಿ, ಬೆಳಗಾವಿ.